ತಮ್ನೇಲ್ನಲ್ಲಿ ದುರಂಕಾರಿಗಳು ಅನ್ನುವ ಪದ ಬಳಸಿದ್ದೇವೆ. ಈ ಪದ ನಿಮಗೆ ತುಂಬಾ ತೀಕ್ಷ್ಣ ಅಂತ ಅನ್ಸಬಹುದು. ಇವರಿಗೆಲ್ಲ ಇದೇ ಪದವನ್ನ ಬಳಸಬೇಕು. ನಮ್ಮ ದೇಶದಲ್ಲಿ ನೂರೈವತ್ತು ಕೋಟಿ ಜನಸಂಖ್ಯೆ ಇದೆ. ಜಗತ್ತಿನ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಈ ದೇಶದಲ್ಲಿ ಕ್ರಿಕೆಟ್ ಟೀಮ್ನಲ್ಲಿ ಅವಕಾಶ ಸಿಗಬೇಕು ಅಂದರೆ ಅಷ್ಟು ಸುಲಭದಲ್ಲಿ ಸಿಗೋದಿಲ್ಲ. ಆದರೆ ಕೆಲವೊಬ್ಬರಿಗೆ ಟೀಮ್ ಇಂಡಿಯಾಗೆ ಸೆಲೆಕ್ಟ್ ಆದ ಮೇಲೆ ದುರಂಕಾರ ಬಂದು ಬಿಡುತ್ತೆ. ತಾನೇನೋ ಸಾಧಿಸಿ ಬಿಟ್ಟೆ ಅನ್ನುವ ಮದ ತಲೆಗೆ ಹತ್ತಿ ಮೆರೆಯುತ್ತೆ. ಅದರಲ್ಲೂ ಈ I P L ಬಂದ ಮೇಲಂತೂ ವರ್ಷಕ್ಕೊಮ್ಮೆ I P L ಆಡಿದ್ರೆ ಸಾಕು, ದುಡ್ಡು ಮಾಡಬಹುದು ಅಂತ ಕೆಲ ಆಟಗಾರರ ತಲೆಯಲ್ಲಿ ಇದೆ. I P L ಅಂತ ಬಂದಾಗ ಅವರಿಗೆ ದೇಶದ ಟೀಮ್ನ ಬಗ್ಗೆ ಚಿಂತೆ ಇರೋದಿಲ್ಲ. ಹೀಗೆ ಕೇವಲ I P L ಅನ್ನೇ ಫೋಕಸ್ ಮಾಡಿದ ಇಬ್ಬರು ಆಟಗಾರರ ಕರಿಯರ್ ಈಗ ಡೇಂಜರ್ ಝೋನ್ನಲ್ಲಿದೆ. ಅದರಲ್ಲೂ ಹೊಸ ಹುಡುಗರು ಅಬ್ಬರಿಸುತ್ತಿರುವ ಈ ಟೈಮ್ನಲ್ಲಿ ಶೋಕಿ ಮಾಡೋದಕ್ಕೆ ನೆಪ ಹೇಳಿದವರಿಗೆ ಮುಂದೆ ಅವಕಾಶ ಸಿಗುವ ಸಾಧ್ಯತೆ ತುಂಬಾನೇ ಕಡಿಮೆ. ಇಂಗ್ಲೆಂಡ್ ವಿರುದ್ಧದ ನಾಲ್ಕನೇ ಟೆಸ್ಟ್ನಲ್ಲಿ ಟೀಂ ಇಂಡಿಯಾ ಭರ್ಜರಿ ಗೆಲುವು ದಾಖಲಿಸಿದೆ. ಈ ಮೂಲಕ ಇನ್ನು ಒಂದು ಪಂದ್ಯ ಬಾಕಿ ಇರುವಂತೆಯೇ ಸರಣಿ ಗೆದ್ದುಕೊಂಡಾಗಿದೆ. ಈ ಗೆಲುವಿಗೆ ತಂಡದ ಯಂಗ್ ಸ್ಟಾರ್ಗಳ ಅದ್ಭುತ ಪ್ರದರ್ಶನವೇ ಕಾರಣ. ಯುವ ಆಟಗಾರರು ಅಬ್ಬರಿಸದೇ ಇದ್ದರೆ ರೋಹಿತ್ ಶರ್ಮಾ ಪಡೆಗೆ ಸರಣಿ ಗೆಲುವು ಸಾಧ್ಯವಾಗ್ತಾ ಇರಲಿಲ್ಲ. ಮೂರನೇ ಟೆಸ್ಟ್ನಲ್ಲಿ ಯಶಸ್ವಿ ಜೈಸ್ವಾಲ್ ದ್ವಿಶತಕ ಸಿಡಿಸಿದ್ರು. ಸರ್ಫರಾಜ್ ಖಾನ್ ಎರಡು ಇನ್ನಿಂಗ್ಸ್ಗಳಲ್ಲೂ ಅರ್ಧಶತಕ ದಾಖಲಿಸಿದ್ರು. ಪದಾರ್ಪಣೆ ಪಂದ್ಯದಲ್ಲಿ ತಮ್ಮ ತಾಕತ್ತು ಪ್ರೂವ್ ಮಾಡಿದ್ರು. ನಾಲ್ಕನೇ ಟೆಸ್ಟ್ನಲ್ಲಿ ಧ್ರುವ್ ಜುರೇಲ್ ಅಕ್ಷರಶಃ ತಂಡದ ಆಪತ್ ಬಾಂಧವರಾದರು. ರಾಂಚಿ ಅಂಗಳದಲ್ಲಿ ತಂಡ ತೀವ್ರ ಸಂಕಷ್ಟದಲ್ಲಿದ್ದಾಗ ಜುರೇಲ್ ಜವಾಬ್ದಾರಿಯುತ ಬ್ಯಾಟಿಂಗ್ನಿಂದ ತಂಡಕ್ಕೆ ನೆರವಾದರು. ಎಂಟನೇ ವಿಕೆಟ್ಗೆ ಕುಲ್ದೀಪ್ ಯಾದವ್ ಜೊತೆಗೂಡಿ ಅರ್ಧಶತಕದ ಜೊತೆಯಾಟ ಆಡಿದ್ರು. ನೂರ ನಲವತ್ತ ಒಂಬತ್ತು ಎಸೆತಗಳಲ್ಲಿ ಐದು ಫೋರ್ ಮತ್ತು ನಾಲ್ಕು ಭರ್ಜರಿ ಸಿಕ್ಸ್ ಸಹಿತ ತೊಂಬತ್ತು ರನ್ ಗಳಿಸಿದ್ರು. ಎರಡನೇ ಇನ್ನಿಂಗ್ಸ್ನಲ್ಲೂ ಮಿಂಚಿದ್ರು. ತಂಡ ಸೋಲಿನ ಸುಳಿಗೆ ಸಿಲುಕಿದಾಗ ಜುರೇಲ್ ಇಂಗ್ಲೆಂಡ್ ಸವಾಲನ್ನ ಮೆಟ್ಟಿ ನಿಂತರು. ಗಿಲ್ ಜೊತೆಗೆ ಅರ್ಧಶತಕದ ಜೊತೆಯಾಟದಲ್ಲಿ ಭಾಗಿಯಾಗಿ ತಂಡವನ್ನ ಗೆಲುವಿನ ದಡ ಸೇರಿಸಿದ್ರು. ಹೀಗೆ ಹೊಸ ಹುಡುಗರು ಅಬ್ಬರಿಸುತ್ತಿದ್ದಂತೆ ರೋಹಿತ್ ಶರ್ಮಾ ದುರಹಂಕಾರಿಗಳಿಗೆ ಎಚ್ಚರಿಕೆ ಕೊಟ್ಟು ಬಿಟ್ಟಿದ್ದಾರೆ. ಹೌದು, ಯುವ ಆಟಗಾರರ ಜಬರ್ದಸ್ತ್ ಆಟಕ್ಕೆ ರೋಹಿತ್ ಶರ್ಮಾ ಫುಲ್ ಮಾರ್ಕ್ ನೀಡಿದ್ದಾರೆ. ಅಲ್ಲದೆ ಟೆಸ್ಟ್ ಕ್ರಿಕೆಟ್ ಆಡಬೇಕು ಅನ್ನುವ ಹಸಿವು ಇರುವವರಿಗೆ ಮಾತ್ರ ತಂಡದಲ್ಲಿ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಮೂಲಕ ಟೆಸ್ಟ್ ಫಾರ್ಮ್ಯಾಟ್ಗಿಂತ ಐಪಿಎಲ್ ಮೇಲೆ ಇಂಟ್ರೆಸ್ಟ್ ತೋರಿಸುವ ಆಟಗಾರರಿಗೆ ಸ್ಟ್ರಾಂಗ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಅದರಲ್ಲೂ ಇಶಾನ್ ಕಿಶನ್ ಮತ್ತು ಶ್ರೇಯಸ್ ಅಯ್ಯರ್ನನ್ನ ಉದ್ದೇಶಿಸಿ ಈ ಮಾತುಗಳನ್ನ ಆಡಿದ್ದಾರೆ ಅನ್ನುವ ಮಾತುಗಳು ಕೇಳಿಬರ್ತಿದೆ. ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಗೆ ಆಯ್ಕೆಯಾಗಿದ್ರು ಇಶಾನ್ ಕಿಶನ್ ಆರೋಗ್ಯ ಸರಿಯಿಲ್ಲ ಅಂತ ತವರಿಗೆ ವಾಪಸ್ಸಾಗಿದ್ರು. ರಣಜಿಯಲ್ಲಿ ಆಡುವಂತೆ ದ್ರಾವಿಡ್ ಸೂಚಿಸಿದ್ರು, ತಲೆ ಕೆಡಿಸಿಕೊಳ್ಳಲಿಲ್ಲ. ಇನ್ನು ಶ್ರೇಯಸ್ ಅಯ್ಯರ್ ಕೂಡ ಇಂಜುರಿ ಅಂತ ಸುಳ್ಳು ಹೇಳಿ ಇದೀಗ ರೋಹಿತ್ ಖಡಕ್ ವಾರ್ನಿಂಗ್ ನೀಡ್ತಾ ಇದ್ದಂತೆ ಹತ್ತಿದ ಮದ ಎಲ್ಲ ಇಳಿದು ಹೋದ ರೀತಿ ಕಾಣಿಸ್ತಾ ಇದೆ. ಹೌದು, ರೋಹಿತ್ ವಾರ್ನಿಂಗ್ ನೀಡಿದ ನಂತರ ಶ್ರೇಯಸ್ ಅಯ್ಯರ್ ರಣಜಿಯಲ್ಲಿ ಕಣಕ್ಕಿಳಿಯಲು ನಿರ್ಧರಿಸಿದ್ದಾರೆ. ಮಾರ್ಚ್ ಎರಡರಿಂದ ತಮಿಳುನಾಡು ವಿರುದ್ಧದ ಸೆಮಿಫೈನಲ್ನಲ್ಲಿ ಆಡೋದಾಗಿ ಮುಂಬೈ ಕ್ರಿಕೆಟ್ ಅಸೋಸಿಯೇಷನ್ಗೆ ತಿಳಿಸಿದ್ದಾರೆ. ಅದೇನೇ ಇರಲಿ, ಟೆಸ್ಟ್ ಆಡುವವರಿಗೆ ಮಾತ್ರ ಚಾನ್ಸ್ ನೀಡುವ ನಿರ್ಧಾರ ಸರಿಯಾಗಿದೆ. ಯಾಕಂದ್ರೆ ಟೆಸ್ಟ್ನಲ್ಲೇ ಒಬ್ಬ ಆಟಗಾರನ ಅಸಲಿ ಟ್ಯಾಲೆಂಟ್ ಗೊತ್ತಾಗುವುದು. ಅದು ಬಿಟ್ಟು ನಾನು I P L ಮಾತ್ರ ಆಡ್ತೇನಂತ ಹೊರಟ್ರೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಶಿಕ್ಷೆಯನ್ನೇ ಎದುರಿಸಬೇಕಾಗಬಹುದು. ಮೊದಲೇ ಬಿಸಿಸಿಐ ಎಚ್ಚರಿಕೆ ಕೊಟ್ಟಿದೆ, ರಣಜಿ ಆಡಿದ್ರೆ ಮಾತ್ರ ಅವಕಾಶ ಅಂತ. ಇನ್ನಾದರೂ ಆಟಗಾರರು ಎಚ್ಚೆತ್ತುಕೊಳ್ಳಬೇಕಾಗಿದೆ. ಈ ವಿಚಾರದ ಕುರಿತು ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ.